ಪಾರು, ಏ ಪಾರು, ಬಾಯಿಲ್ಲ ತಗೋ ಚಿಕ್ಕನ.
ಅಪ್ಪ, ನಿನಗೆ ಮಟನ್ ತೊಂಬ ಅಂತ ದುಡ್ಡು ಕೊಟ್ಟಿದ್ದೀನಲ್ಲ ನಾನು, ಚಿಕನ್ ಯಾಕೆ ತೊಗೊಂಬಂದ್ರಿ? ಬರೀ ದುಡ್ಡು ಉಳ್ಸೋದಾ ನಿಮ್ಮದು? ಬರೀ ಇದಾ ಇದಾ ನಿಮ್ಮ ಕರ್ಮ? ಬರೀ ದುಡ್ಡು ಉಳ್ಸೋದು, ದುಡ್ಡು ದುಡ್ಡು ಉಳ್ಸೋದು.
ಕುಮಾರ, ಅವ್ರು ಚಿಕನ್ ತಿನ್ನೋದು ಯಾಕೆ ಗೊತ್ತಾ ನಿಂಗೆ? ಗೊತ್ತಿಲ್ಲದೆ ಹುಚ್ಚುಚ್ಚಾಗಿ ಇನ್ನೊಂದು ಮಾತಾಡಕ್ ಹೋಗಬೇಡ ನೀನು.
ಪಾರು, ಹೋಗ್ಲಿ ಬಿಡು.
ಸುಮ್ಮನಿರಿ ನೀವು. ಅವನಿಗೂ ನಿಜ ಏನಂತ ಗೊತ್ತಾಗ್ಲಿ, ಅಂದೇಲೆ ಸುಮ್ಮನೆ ಇರ್ತಾನ ಅವನು.
ಯಾಕಮ್ಮ, ಯಾಕೆ ಚಿಕನ್ ತಿನ್ನೋದು ನೀವು ಹೇಳಿ, ಗೊತ್ತಾಗಬೇಕು ನಂಗೆ ಇವತ್ತು.
ಹೇಳ್ತೀನಿ ಕೇಳು, ಹೇಳ್ತೀನಿ ಕೇಳು. ಹೇಳ್ಬೇಕಾ? ಯಾಕಪ್ಪ ಅಂದ್ರೆ ಅವ್ನು ಚಿಕನ್ ಅಂದ್ರೆ ಅವ್ರಿಗೆ ಇಷ್ಟ. ಹಾಗೂ ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು, ಬರೀ ಗನ್ ಹಿಡ್ಕೊಂಡು ಗನ್ ಹಿಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಅತ್ತಾಗ ಇತ್ತಾಗ ನೋಡ್ರಿ ಬರೀ ಹೆಣಗಳು. ಆ ಹೆಣಗಳು ಬೇರೆ ಯಾರು ಅಲ್ಲ, ನಿಮ್ಮ ಅಪ್ಪನ ದೋಸ್ತರೇ ಹೆಣಗಳು ಬಿದ್ದಿರ್ತಾರೆ. ಬರೀ ಇಪ್ಪತ್ನಾಲ್ಕು ತಾಸು ಗನ್ ಗನ್ ಹಿಡ್ಕೊಂಡು ಅಡ್ಡಾಡೋದು, ಅಲ್ಲೇ ಅಡ್ಡಾಡೋದು ಅವ್ರದ್ದು ಕೆಲಸ. ಯಾಕಪ್ಪ ಅಂದ್ರೆ ನಿನ್ನ ಸಲುವಾಗಿ, ಚಿಕನ್ ಸಲುವಾಗಿ ಅವ್ರು ಮಾಡೋದು ಎಷ್ಟಲ್ಲ. ಯಾಕೆ ಬರೀ ಗನ್ ಗನ್ ತಗೊಂಡು ಹೊರಾಡೋದು ಹೊರಾಡೋದು. ನನಗೇನೋ ಗೊತ್ತು ಅದ್ರ ಸಲುವಾಗಿ, ಚಿಕನ್ ಸಲುವಾಗಿ.
ಅಮ್ಮ, ಅಪ್ಪ ಆರ್ಮಿ ಆಗಿದ್ರಾ?
ಅಲ್ಲ, ಅವರು ಪಬ್ಜಿ ಆಡ್ತಿದ್ರು ಮೊಬೈಲ್ನಲ್ಲಿ. ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್.
ಹ?